ಮನವೇ ನೀ ದೃಢವಾದರೆ ಮನಸಿ ಜನಯ್ಯನ ಚರಣ ಕಾಂಬುವೆನು ನಾನು. ಮನವೇ ನೀ ದೃಢವಾದರೆ ಮನಸಿ ಜನಯ್ಯನ ಚರಣ ಕಾಂಬುವೆನು ನಾನು ನಾನು ನಾನು. ಹಂಬಲವನು ಮಾಡದಿದ್ದರೆ ಹರಿಯೆಂಬ ನಾಮ ಪೀಯೂಷ ದೊರಕುವುದು. ಹಂಬಲವನು ಮಾಡದಿದ್ದರೆ ಹರಿಯೆಂಬ ನಾಮ ಪೀಯೂಷ ದೊರಕುವುದು. ಹಂಬಲವನು ಮಾಡದಿದ್ದರೆ ಹರಿಯೆಂಬ ನಾಮ ಪೀಯೂಷ ದೊರಕುವುದು. ಮನವೇ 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 ನೀ ದೃಢವಾದರೆ ಮನಸಿ ಜನಯ್ಯನ ಚರಣ ಕಾಂಬುವೆನು ನಾನು ನಾನು ನಾನು. ಚಂಚಲವುಳ್ಳವನಾಗದಿದ್ದರೆ ದುಷ್ಟ ಪಂಚೇಂದ್ರಿಯಗಳ ಸ್ಥಿರವಾಗಿ ನಿಲ್ಲಿಸುವೆ. ಚಂಚಲವುಳ್ಳವನಾಗದಿದ್ದರೆ ದುಷ್ಟ ಪಂಚೇಂದ್ರಿಯಗಳ ಸ್ಥಿರವಾಗಿ ನಿಲ್ಲಿಸುವೆ. ಚಂಚಲವುಳ್ಳವನಾಗದಿದ್ದರೆ ದುಷ್ಟ ಪಂಚೇಂದ್ರಿಯಗಳ ಸ್ಥಿರವಾಗಿ ನಿಲ್ಲಿಸುವೆ. ಮನವೇ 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 ನೀ ದೃಢವಾದರೆ ಮನಸಿ ಜನಯ್ಯನ ಚರಣ ಕಾಂಬುವೆನು ನಾನು ನಾನು ನಾನು. ಅತ್ತಲಿತ್ತಲಿ ಪೋಗದಿರು ಎನ್ನತ್ತ ವಿಜಯ ವಿಠಲ ಬರಲಿ. ಅತ್ತಲಿತ್ತಲಿ ಪೋಗದಿರು ಎನ್ನತ್ತ ವಿಜಯ ವಿಠಲ ಬರಲಿ. ಅತ್ತಲಿತ್ತಲಿ ಪೋಗದಿರು ಎನ್ನತ್ತ ವಿಜಯ ವಿಠಲ ಬರಲಿ. ಮನವೇ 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 ನೀ ದೃಢವಾದರೆ ಮನಸಿ ಜನಯ್ಯನ ಚರಣ ಕಾಂಬುವೆನು ನಾನು ನಾನು ನಾನು.